ನಮಸ್ಕಾರ, ಚಿಕನ್ ಸೂಪ್ ಮಾಡ್ತಾಯಿದ್ದೀನಿ. ಚಿಕನ್ ಸೂಪ್ ಮಾಡಲು ಬೇಕಾಗುವ ಸಾಮಗ್ರಿಗಳು: ಅರ್ಧ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಒಂದು ಮೂರು ಬೆಳ್ಳುಳ್ಳಿ ತೆಗೆದು ಕುಟ್ಟಿ ಇದು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಒಂದು ಒಂದು ಐದಾರು ಐದಾರು ಮೆಣಸು ಇದನ್ನು ಕುಟ್ಟಿ ಪುಡಿ ಮಾಡಿ ಇದಕ್ಕೆ ಹಾಕಬೇಕು. ನೆಕ್ಸ್ಟು ಸ್ವಲ್ಪ ಹಚ್ಚಿದ ಕೊತ್ತಂಬರಿ, ಇದಿಷ್ಟನ್ನು ಇದಕ್ಕೆ ಹಾಕಿ ಸ್ವಲ್ಪ ಅರ್ಶಿಣದ ಪುಡಿ ಹಾಕಿ ನೀರು ಹಾಕಿ ತಕ್ಕ ಮಟ್ಟಿಗೆ ನಿಮ್ಗೆ ಎಷ್ಟು ಬೇಕಷ್ಟು ಸ್ವಲ್ಪ ಉಪ್ಪು ಹಾಕಿದ್ರೆ ಅದು ಚಿಕನ್ ಸೂಪ್ ಆಗುತ್ತೆ. ಸೂಪ್ ಖಾರಕ್ಕೆ ಒಂದು ಹಸಿಮೆಣ್ಸಿನ್ಕಾಯಿ ಜಜ್ಜಿ ಈ ರೀತಿ ಅದನ್ನು ಹಾಕೋತಾ ಇದ್ದೀನಿ ಸೂಪ್ಗೆ. ನೋಡಿ, ಸ್ವಲ್ಪ ಅರಿಶಿನ ಪೌಡ್ರ್ ಹಾಕೋತಾ ಇದ್ದೀನಿ ಒಂದು ಚಿಟ್ಕಷ್ಟು. ಆಮೇಲೆ ಉಪ್ಪು ರುಚಿಗೆ ತಕ್ಕಷ್ಟು. ಸೊ ನಾನು ಇಷ್ಟು ಗಾತ್ರ ನೀರು ತೊಗೊಂಡಿದ್ದೀನಿ. ಚಿಕನ್ ಮೇಲೆ ಸ್ವಲ್ಪ ನೀರು ತೇಲ್ತಾ ಇರಬೇಕು, ಅಷ್ಟು ಮಟ್ಟ ನೋಡಿಕೊಂಡು ನೀರು ಹಾಕ್ಕೊಂಡು ಆ ಜಜ್ಜಿರೋ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಜಜ್ಜಿರೋದು, ಆಮೇಲೆ ಜಜ್ಜಿರೋದು ಮೆಣಸು, ಆಮೇಲೆ ಅರ್ಶಿಣದ ಪುಡಿ, ಉಪ್ಪು, ಆಮೇಲೆ ಕೊತ್ತಂಬರಿ, ಹಚ್ಚಿದ ಕೊತ್ತಂಬರಿ ಇಷ್ಟನ್ನು ಹಾಕಿ ಇದನ್ನು ಇದರಲ್ಲಿಕ್ಕಿ ಕುಕ್ಕರಲ್ಲಿಕ್ಕಿ ನೀವು ಒಂದು ವಿಷಿಲ್ ಬರೋ ಹಾಗೆ ಕೂಗಿಸ್ಕೋಬೇಕು. ನಾನಿಲ್ಲಿ ಎಲೆಕ್ಟ್ರಿಕ್ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಟೈಮ್ ಅಡ್ಜಸ್ಟ್ ಮಾಡಿ ಇಡ್ತೀನಿ. ಸೊ ಕುಕ್ಕರಲ್ಲಾದರೆ ಒಂದು ವಿಷಿಲು. ನೋಡಿ, ಚಿಕನ್ ಬೆಂದಿದೆ. ಸೊ ಸೂಪು ಇದರಲ್ಲೇ ಮಾಡೋದು ಇವಾಗ. ಈ ರಸ ಇದೆಯಲ್ಲ, ಈ ರಸನ ನಾನು ಈ ಪಾತ್ರೆಗೆ ಹಾಕ್ಕೊಂಡು ಸ್ವಲ್ಪ ಕಾರ್ನ್ಫ್ಲೋರು ಇದು ಮಾಡ್ತೀನಿ. ಆಮೇಲೆ ಆ ಚಿಕನ್ ಪೀಸಸ್ನ ನೀಟಾಗಿ ತರ್ತರಿಯಾಗಿ ಎಳೆದು ಅದನ್ನು ಹಾಕಿ ಇದರಲ್ಲಿ ಸೂಪ್ ಥರ ಮಾಡ್ತೀನಿ. ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ಚಿಕನ್ ಪೀಸ್ ಕಟ್ ಮಾಡಿದ್ದೀನಿ. ಇದನ್ನು ತೆಗೆದು ಈ ಸೂಪ್ ಒಳಗೆ ಹಾಕ್ತೀನಿ. ಸ್ವಲ್ಪ ಸೋಯಾ ಸಾಸು, ಚಿಲ್ಲಿ ಸಾಸ್ ಹಾಕ್ತೀನಿ. ನೋಡಿ, ಈಗ ಸೋಯಾ ಸಾಸ್ ಹಾಕ್ತಾಯಿದ್ದೀನಿ ಸ್ವಲ್ಪ ಸ್ವಲ್ಪ. ಹ್ಞೂ ಸಾಕಿಷ್ಟೇ. ಚಿಲ್ಲಿ ಸಾಸ್ ಸ್ವಲ್ಪ.
ಹ್ಞೂ ಇಷ್ಟೇ ಸಾಕು. ಸ್ವಲ್ಪ ಕಾರ್ನ್ಫ್ಲೋರು ನೀರು ಮಾಡ್ಕೊಂಡಿದ್ದು, ಇದು ಒನ್ ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ ಕಾರ್ನ್ಫ್ಲೋರು. ಅದಕ್ಕೆ ನೀರು ಹಾಕಿ ಸ್ವಲ್ಪ ಇದಕ್ಕೆ ಇದು ಮಾಡ್ತೀನಿ. ಈಗ ಇದನ್ನು ಚೆನ್ನಾಗಿ ತಿರುಗಿಸ್ಬೇಕು. ನೋಡಿ, ಫೈನಲಿ ನಮ್ಮ ಸೂಪ್ ರೆಡಿ. ತುಂಬ ಟೇಸ್ಟಿಯಾಗಿದೆ ಚಿಕನ್ ಸೂಪ್.